Very good morning childrens, welcome back to mathematics class. ಹತ್ತನೇ ತರಗತಿಯ ಮೊದಲನೇ ಅಧ್ಯಾಯ ಸಮಾಂತರ ಶ್ರೇಣಿಗಳಲ್ಲಿ n ಪದನ n ಪದ ಕಂಡುಹಿಡಿಯುವಂತ ಸೂತ್ರ ನೋಡಿದ್ವಿ. ಅದ್ಮೇಲೆ ಉದಾಹರಣೆ ಲೆಕ್ಕಗಳನ್ನ ನೋಡ್ತಾ ಇದ್ವಿ. ಸೊ ಅದರಲ್ಲಿ ಉದಾಹರಣೆ ಲೆಕ್ಕ, ನೆಕ್ಸ್ಟ್ ಉದಾಹರಣೆ ಲೆಕ್ಕ, ಸಮಾನಾಂತರ ಶ್ರೇಣಿಯ ಮೂರನೇ ಪದ ಐದು ಮತ್ತು ಏಳನೇ ಪದ ಒಂಬತ್ತು ಆದರೆ ಆ ಸಮಾನಾಂತರ ಶ್ರೇಣಿಯನ್ನು ಕಂಡುಹಿಡಿಯಿರಿ ಅಂತ ಹೇಳಿ ಪ್ರಶ್ನೆ. ಓಕೆ, ಈಗ ನಿಮಗೆ ಹೇಳಿದ್ದೆ ನಿನ್ನೆ ಕ್ಲಾಸಲ್ಲಿ, ಪ್ರಶ್ನೆನ ನಾವು ಅರ್ಥ ಮಾಡ್ಕೊಂಡ್ರೆ ಅರ್ಥ ಮಾಡ್ಕೊಂಡು ಏನ್ ಕೊಟ್ಟಿದ್ದಾರೆ ಏನ್ ಕಂಡುಹಿಡಿಬೇಕು ಅನ್ನೋದು ಅರ್ಥ ಮಾಡ್ಕೊಂಡ್ವಿ ಅಂದ್ರೆ ಅರವತ್ತು ಪರ್ಸೆಂಟ್ ಸಮಸ್ಯೆಗಳನ್ನ, ಅಂದ್ರೆ ಶೇಕಡ ಅರವತ್ತರಷ್ಟು ನಾವು ಸ ಪ್ರಾಬ್ಲಮ್ ಅನ್ನ ಸಾಲ್ವ್ ಮಾಡ್ದಂಗೆ. ಓಕೆ ಓಕೆ ಈ ತರ ಕೊಟ್ಟಾಗ ಹೆಂಗ್ ಬರ್ಕೋಬೇಕು ಗೊತ್ತೇ ಆಗಲ್ಲ. ಸಮಾನಾಂತರ ಶ್ರೇಣಿಯ ಮೂರನೇ ಪದ ಐದು ಮತ್ತು ಏಳನೇ ಪದ ಒಂಬತ್ತು ಆದರೆ ಆ ಸಮಾನಾಂತರ ಶ್ರೇಣಿಯನ್ನು ಕಂಡುಹಿಡಿಯಿರಿ. ಇಲ್ಲಿ ಶ್ರೇಣಿನೂ ಕೊಟ್ಟಿಲ್ಲ, ಎ ಮತ್ತು ಡಿ ಕಂಡುಹಿಡೋಕ್ಕೂ ಕೊಟ್ಟಿಲ್ಲ. ಸೊ ಈ ತರ ಬಂದಾಗ ಸ್ಟಾರ್ಟಿಂಗ್ ಫಸ್ಟ್ ಟೈಮ್ ಈ ತರ ಪ್ರಾಬ್ಲಮ್ ನೋಡಿದಾಗ ಕನ್ಫ್ಯೂಷನ್ ಆಗ್ಬೋದು, ಗೊತ್ತೇ ಆಗಲ್ಲ ಅನಿಸುತ್ತೆ. ಬಟ್ ಅದನ್ನ ಕ್ವಶನ್ ಅನ್ನ ಒಂದ್ಸಲ ಬಿಟ್ಟು ಒಂದ್ಸಲ ಓದಿ ತುಂಬಾ ಈಸಿ ಆಗುತ್ತೆ. ಓಕೆ, ಸಮಾನಾಂತರ ಶ್ರೇಣಿ ಮೂರನೇ ಪದ, ಈ ಪದವನ್ನ ಅಬ್ಸರ್ವ್ ಮಾಡಿ. ಇಲ್ಲಿ ಏನಂತ ಕೊಟ್ಟಿದ್ದೀವಿ ಹೇಳು? ಮೂರನೇ ಪದ, ಮೂರನೇ ಪದ ಅಥವಾ ಎನ್ನನೇ ಪದ, ಎ ಎನ್ ಅಂತ ಗೊತ್ತಿರುತ್ತಲ್ವ ನಿಮಗೆ? ಎ ಎನ್ ಗೊತ್ತಲ್ವಾ? ಸೊ ನಾವು ಎ ಎನ್ ಫಾರ್ಮುಲಾ ಗೊತ್ತು, A N is equal to A plus N minus one D. ಅಂದ್ರೆ ಎ ಎನ್ ಅಂದ್ರೆ ಎನ್ ಎಷ್ಟನೇ ಪದ, ಎನ್ ಅಂದ್ರೆ ಇಲ್ಲಿ ಪದ ಅಂತ ಕನ್ಸಿಡರ್ ಮಾಡ್ತೀವಿ. ಅವ್ರು ಎಷ್ಟನೇ ಪದ ಅಂತ ಹೇಳಿದಾರ? ಫಸ್ಟ್ ಫಾರ್ಮುಲಾ ಬರ್ಕೊಳ್ರಿ, ನಿಮ್ಗೊಂದು ಐಡಿಯಾ ಸಿಗುತ್ತೆ. A N is equal to A plus N minus one into D ಅಲ್ವಾ? ಹಂಗೆ ಸುಮ್ಮನೆ ಬರ್ಕೊಳ್ರಿ, ಸೈಡಿಗಾದ್ರೂ ಬರ್ಕೊಳ್ರಿ ನಿಮಗೆ. ಓಕೆ, ಎ ಎನ್ ಎಷ್ಟನೇ ಕೊಟ್ಟಿದ್ದಾರೆ? ಮೂರನೇ ಪದ ಅಂದ್ರೆ ಅಂದ್ರೆ ಎ ತ್ರೀ ಕೊಟ್ಟಿದ್ದಾರೆ ಅಂತ ಅರ್ಥ. ಎಷ್ಟು ಕೊಟ್ಟಿದ್ದಾರೆ? ಎ ತ್ರೀ ಕೊಟ್ಟಿದ್ದಾರೆ. ಸೊ ಎ ತ್ರೀ ಕೊಟ್ಟಿದ್ದಾರೆ ಆಗಿದ್ಮೇಲೆ ಏನ್ ಮಾಡ್ಬೇಕು? ಪ್ಲಸ್ ಎ ಕೊಟ್ಟಿದಾರಾ ಇಲ್ಲೆಲ್ಲರ? ಇಲ್ಲ, ಎ ಕೊಟ್ಟಿಲ್ಲ. ಮೊದಲನೇ ಪದ ಎಲ್ಲಿ ಕೊಟ್ಟಿಲ್ಲ. ಸೊ ಹಾಗಾಗಿ ಎ ಹೆಂಗೈತೋ ಹಂಗೆ ಬರ್ಕೊಳ್ರಿ. ಪ್ಲಸ್ ಎನ್ ಕೊಟ್ಟಿದಾರಾ? ಕೊಟ್ಟಿದ್ದಾರೆ. ಇಲ್ಲಿ ಎನ್ ಜಾಗದಾಗ ಏನಿದೆ? ಇಲ್ಲಿ ಮೂರಿದೆ ಅಲ್ವಾ? ಕೊಟ್ಟಿದ್ದಾರೆ, ಎನ್ ಕೊಟ್ಟಿದ್ದಾರೆ. ಸೊ ಎನ್ ಅಂದ್ರೆ ಇಲ್ಲಿ ಎನ್ ಇದೆ ತಾನೆ ಫಾರ್ಮುಲಾದಲ್ಲಿ, ಇಲ್ಲಿ ಏನಿದೆ ಇಲ್ಲಿ ಏನಿದೆ ಅಂದ್ರೆ ಇಲ್ಲಿ ಎ ತ್ರೀ ಅಂದ್ರೆ ಮೂರನೇ ಪದ, ಅಂದ್ರೆ ಎನ್ ಜಾಗದಾಗ ಏನ್ ಬರ್ಕೋಬೇಕು? ಮೂರು ಮೈನಸ್ ಒನ್. ಡಿ ಕೊಟ್ಟಿಲ್ಲ, ಹೆಂಗೈತೋ ಹಂಗೆ ಬರ್ಕೊಳ್ರಿ. ಓಕೆನಾ? ಸೊ ನೆಕ್ಸ್ಟ್ ಇದನ್ನ ಸಿಂಪ್ಲಿಫೈ ಮಾಡ್ಕೊಳ್ರಿ. ಎ ಪ್ಲಸ್ ಮೂರಲ್ಲಿ ಒಂದ್ ಹೋದ್ರೆ ಎರಡು ಇಂಟು ಡಿ ಎರಡು ಡಿ ಆಗುತ್ತೆ. ಓಕೆನಾ? ಎರಡು D is equal to is equal to five ಅಂತ ಬರ್ಕೊಂತಿದ್ದೀನಿ. ಯಾಕೆಂದ್ರೆ ಮೂರನೇ ಪದ ಐದು ಅಂತ ಕೊಟ್ಟಿದ್ದಾರೆ. ಅಂದ್ರೆ ಸಮಾನಾಂತರ ಶ್ರೇಣಿ ಬರೆದಾಗ ಅದರಲ್ಲಿ ಮೂರನೇ ಪದ ಏನಾಗುತ್ತೆ? ಐದು ಅಂತ ಆಗುತ್ತೆ. ಸೊ ಹಾಗಾಗಿ ಇದು ನಮಗೆ ಸಿಕ್ತು. ಅದೇ ತರ ಇದು ನೀವು ಮಾಡಿ ಟ್ರೈ ಮಾಡಿ. ಓಕೆ, ಇಲ್ಲಿ ಏನ್ ಕೊಟ್ಟಿದ್ದಾರೆ? ಏಳನೇ ಪದ ಅಂದ್ರ ಎ ಎನ್ ಜಾಗದಾಗ ಏನಂತ ಬರ್ಕೋಬೇಕು? ಎ ಸೆವೆನ್, ಏಳನೇ ಪದ ಅಂದ್ರೆ ನಾವೇನಂತ ಬರ್ಕೊಂತೀವಿ? ಎ ಸೆವೆನ್. ನೋಡಿ, A seven is equal to A ಕೊಟ್ಟಿಲ್ಲ ಹಂಗೆ ಬರ್ಕೊಳ್ರಿ, ಪ್ಲಸ್ ಎನ್ ಕೊಟ್ಟಿದ್ದಾರೆ ಸೆವೆನ್ ಮೈನಸ್ ಒನ್, ಡಿ ಕೊಟ್ಟಿಲ್ಲ ಹಂಗೆ ಬರ್ಕೊಳ್ರಿ. ಸೊ ನೆಕ್ಸ್ಟ್ ಎ ಪ್ಲಸ್ ಏಳರಾಗ ಒಂದೋದ್ರೆ ಆರು, ಆರು ಇಂಟು ಡಿ ಆರು ಡಿ ಆಗುತ್ತೆ ಅಲ್ವಾ? ನೆಕ್ಸ್ಟ್ A plus six D is equal to ಏಳನೇ ಪದ ಎಷ್ಟಾಗುತ್ತೆ? ಏಳನೇ ಪದ ಒಂಬತ್ತು ಅಂತ ಕೊಟ್ಟಿದ್ದಾರೆ ಅಲ್ವಾ? ಸೊ ಏಳನೇ ಪದ ಎಷ್ಟು? ಒಂಬತ್ತು. ಇದು ಒಂದು ನಮಗೆ ಸಿಕ್ ಸಮೀಕರಣ ಸಿಕ್ತು, ಇಲ್ಲಿ ಒಂದು ಸಮೀಕರಣ ಸಿಕ್ತು, ಎರಡು ಸಮೀಕರಣ ಸಿಕ್ತು. ಈ ಎರಡು ಸಮೀಕರಣಗಳನ್ನ ಬಿಡಿಸ್ಬೇಕು. ಸೊ ನೀವು ಏಳನೇ ಕ್ಲಾಸಲ್ಲೆಲ್ಲ ಕಲ್ತಿದ್ದೀರಲ್ಲ, ಏಳು, ಎಂಟು, ಒಂಬತ್ತು, ಹತ್ತು, ಎಕ್ಸ್ ಮತ್ತು ವೈ ಬೆಲೆ ಕಂಡುಹಿಡಿಯಕ್ಕೆ ನೋಡಿದಿರಲ್ಲ, ಅದೇ ತರ ಇಲ್ಲಿ ಸಮೀಕರಣವನ್ನು ಬಿಡಿಸ್ಬೇಕು. ಓಕೆನಾ? ಹಂಗಾರೆ ಸಮೀಕರಣ ಬರ್ಕೊಡೋಣ. ಇದಕ್ಕೆ ಸಮೀಕರಣ ಏನಂತ ಕೊಡೋಣ? ಇದಕ್ಕೆ ಸಮೀಕರಣ ಒಂದು ಅಂತ ಕೊಡೋಣ, ಇದಕ್ಕೆ ಸಮೀಕರಣ ಎರಡು ಅಂತ ಹೇಳಿ ಕೊಡೋಣ. ಓಕೆ, ಸೊ ನೆಕ್ಸ್ಟ್ ಏನ್ ಮಾಡ್ಬೇಕು? ಒಂದು ಮತ್ತು ಎರಡು ಸಮೀಕರಣಗಳನ್ನ ಏನ್ ಮಾಡ್ಬೇಕು? ಒಂದ್ರ ಕೆಳಗೊಂದು ಹಾಕೊಳ್ಳೋಣ. ಓಕೆ, ಹಾಕೊಂಡು ನಿಮಗೆ ಸಾಲ್ವ್ ಮಾಡೋಣ. ಈಗ ಸಮೀಕರಣ ಏನಿದೆ? ಎ ಪ್ಲಸ್ ಎರಡು ಡಿ is equal to ಐದು, ಇದು ಸಮೀಕರಣ ಒಂದು. ಆಮೇಲೆ ಎ ಪ್ಲಸ್ ಆರು ಡಿ is equal to ಒಂಬತ್ತು ಅಲ್ವಾ? ಅಲ್ಲಿ ಎಕ್ಸ್ ವೈ ಅಂತ ಬರ್ತಿತ್ತು, ಹೌದಿಲ್ಲ? ನೀವು ಬೀಜೋಕ್ತಿ ಬೀಜ ಬೀಜಗಣಿತದಲ್ಲಿ ಎಕ್ಸ್ ಮತ್ತು ವೈ ಬೆಲೆಗಳನ್ನ ಕಂಡುಹಿಡಿತಿದ್ರಲ್ಲ ಸಮೀಕರಣ ಹಾಕಿ, ಏಳನೇ ಕ್ಲಾಸಿಂದನೇ ಸ್ಟಾರ್ಟ್ ಆಗುತ್ತೆ, ಏಳು, ಎಂಟು, ಒಂಬತ್ತು, ಹತ್ತನೇ ಕ್ಲಾಸ್ ಒಳಗೂ ಬರುತ್ತೆ. ಸೊ ಹಾಗಾಗಿ ಅಲ್ಲಿ ಎಕ್ಸ್ ವೈ ಕೊಟ್ಟಿದ್ರು, ಇಲ್ಲಿ ಎ ಡಿ ಕೊಟ್ಟಿದ್ದಾರೆ ಅಷ್ಟೇ. ಓಕೆ, ನಾನು ಹೇಳಿದ್ದೀನಿ ಸಮೀಕರಣ ಒಂದು ಮತ್ತು ಎರಡನ್ನ ಏನ್ ಮಾಡಬೇಕು? ಕಳಿಬೇಕು. ಸೊ ಅವಾಗ is equal to ಹಾಕೊಂಡಿರ್ತೀವಿ, ಅದನ್ನ ಈ ಕಡೆ ತಗೊಂಡ ಮೈನಸ್ ಆಗುತ್ತೆ ಅಲ್ವಾ? ಈ ತರ ಸಮೀಕರಣ ಹಾಕೊಂಡಾಗ ಚಿಹ್ನೆ ಬದಲಾವಣೆ ಮಾಡ್ಕೋಬೇಕು. ಇಲ್ಲಿ ಏನಂದ್ರೆ ಪ್ಲಸ್ ಇರುತ್ತೆ, ಸೊ ಮೈನಸ್ ಚೇಂಜ್ ಮಾಡ್ಕೋಬೇಕು. ಇಲ್ಲಿ ಪ್ಲಸ್ ಇದೆ, ಇಲ್ಲಿ ಮೈನಸ್, ಇಲ್ಲಿ ಪ್ಲಸ್ ಇರುತ್ತೆ, ಇಲ್ಲಿ ಮೈನಸ್. ಓಕೆನಾ? ಸೊ ಈಗ ನೋಡಿ ಕ್ಯಾನ್ಸಲ್ ಆಗುತ್ತಲ್ವಾ? ಇಲ್ಲಿ ಪ್ಲಸ್ ಇದೆ, ಇಲ್ಲಿ ಮೈನಸ್ ಇದೆ, ಸೊ ಹಾಗಾಗಿ ಕ್ಯಾನ್ಸಲ್ ಅಂದ್ರೆ ಒಂದು ಎಗೆ ಒಂದು ಎ ಕಳಿಬೇಕು. ಇಲ್ಲಿ ಪ್ಲಸ್ ಇದೆ, ಇಲ್ಲಿ ಮೈನಸ್ ಇದೆ, ಕಳಿಬೇಕು. ಆರಲ್ಲಿ ಎರಡು ಹೋದ್ರೆ ನಾಲ್ಕು ಡಿ, ಆದ್ರ ಪ್ಲಸ್ ಡಿನ ಮೈನಸ್ ಡಿನ ನೋಡ್ಬೇಕು. ಆರು ದೊಡ್ಡ ಸಂಖ್ಯೆ, ಅದ್ರ ಚಿಹ್ನೆ ಮೈನಸ್ ಇದೆ. Is equal to ಇಲ್ಲಿ ಪ್ಲಸ್ ಮೈನಸ್ ಇದೆ, ಕಳಿಬೇಕು. ಐ ಒಂಬತ್ತರಾಗ ಐದು ಹೋದ್ರಷ್ಟು ಉಳಿತತಿ, ಸೊ ನಾಲ್ಕು ಉಳಿಯುತ್ತೆ ಅಲ್ವಾ? ನಾಲ್ಕು. ಇಲ್ಲಿ ದೊಡ್ಡ ಅಂಕಿ ಚಿಹ್ನೆ ಒಂಬತ್ತು ದೊಡ್ಡದು, ಅದ್ರ ಚಿಹ್ನೆ ಮೈನಸ್ ಇದೆ, ಹಾಕೊಂಡಿದ್ದೀನಿ. ಓಕೆ, ಸೊ ನೆಕ್ಸ್ಟ್ ನೋಡ್ರಿ, ಡೈರೆಕ್ಟ್ ಆಗಿ ಇಲ್ಲೇ ಮಾಡ್ಬೋದು. D is equal to minus ನಾಲ್ಕು, ಇದು ಈ ಕಡೆ ಬಂದ್ರೆ ಇಂಟು ಇದು ಈ ಕಡೆ ಬಂದ್ರೆ ಡಿವೈಡೆಡ್ ಬೈ ಆಗುತ್ತೆ. ಸೊ ನಾಲ್ಕ ಒಂದ್ಲೆ ನಾಲ್ಕ ಒಂದ್ಲೆ, ಮೈನಸ್ಗೆ ಮೈನಸ್ ಕ್ಯಾನ್ಸಲ್ ಆಗುತ್ತೆ. ಸೊ ನಮ್ಗೆ ಆನ್ಸರ್ ಏನು ಉಳಿತು ಹೇಳಿ? D is equal to one ಉಳಿತು. ಅರ್ಥ ಆಯ್ತಲ್ವಾ? ಓಕೆ, ನಮಗೆ ಡಿ ಸಿಕ್ತಲ್ವಾ? ಸೊ ಈಗ ಡಿ ವ್ಯಾಲ್ಯೂ ಹಾಕೋಣ. ಎ ಕಂಡುಹಿಡಿಬೇಕು, ಡಿಗೆ ವ್ಯಾಲ್ಯೂ ಹಾಕಿದ್ರೆ ಎ ಸಿಗುತ್ತೆ. ಎ ಗೊತ್ತಿಲ್ಲ, ಕಂಡುಹಿಡಿಬೇಕು. A plus two into D ಅಂದ್ರೆ ಎಷ್ಟು? ಒಂದು is equal to ಐದು. ನೆಕ್ಸ್ಟ್ ಎ ಪ್ಲಸ್ ಎಡ ಒಂದ್ಲೆ ಎರಡು ಪ್ಲಸ್ ಐದು, ಎರಡು is equal to ಐದು, ಸಾರಿ ಎರಡು is equal to ಐದು. Next A is equal to ಐದು ಬರ್ಕೋಬೇಕು. ಪ್ಲಸ್ ಇದ್ದದ್ದು ಪ್ಲಸ್ ಎರಡನ್ನ is equal to ಈ ಕಡೆ ಬರ್ಕೊಂತ ಇದ್ದೀನಿ, ಅಂದ್ರೆ ಐದರ ಪಕ್ಕಕ್ಕೆ ಬರ್ಕೊಂತ ಇದ್ದೀನಿ. ಅಂದ್ರೆ ಪ್ಲಸ್ ಇದ್ದದ್ದು is equal to ಈ ಕಡೆ ಹೋದಾಗ ಏನಾಗುತ್ತೆ? ಮೈನಸ್ ಆಗುತ್ತೆ. ನೆನ್ಪಿಟ್ಕೊಳ್ರಿ, ಸಂಖ್ಯೆಗಳನ್ನ is equal to ಈ ಕಡೆ ಬರ್ಕೋಬಹುದು ಅಥವಾ ಈ ಕಡೆಯಿಂದ ಈ ಕಡೆ ಬರ್ಕೊಂಡಾಗ ಚಿಹ್ನೆಗಳು ಬದಲಾವಣೆ ಆಗುತ್ತೆ. ಪ್ಲಸ್ ಇದ್ರೆ ಮೈನಸ್ ಆಗುತ್ತೆ, ಮೈನಸ್ ಇದ್ರೆ ಪ್ಲಸ್ ಆಗುತ್ತೆ. ಇಂಟುದದ್ದು ಡಿವೈಡೆಡ್ ಬೈ ಆಗುತ್ತೆ, ಡಿವೈಡೆಡ್ ಬೈ ಇದ್ದದ್ದು ಇಂಟು ಆಗುತ್ತೆ. ನೋಡ್ರಿ, ಈಗ ಪ್ಲಸ್ ಟೂ ನ is equal to ಈ ಕಡೆ ಬರ್ಕೊಂತಿದ್ದೀನಲ್ಲ, ಐದ್ರ ಪಕ್ಕ ಬರ್ಕೊಂತಿದ್ದೀನಿ, ಇಲ್ಲಿ ಬರ್ಕೊಂಡಿದ್ದೀನಿ ಅಲ್ವಾ, ಇಲ್ಲಿ ಬರ್ಕೊಂಡಿದ್ದೀನಿ. ಹಂಗ ಅಲ್ಲಿ ಪ್ಲಸ್ ಟೂ ಇತ್ತು, is equal to ಈ ಕಡೆ ಬಂದಾಗ ಏನಾಗುತ್ತೆ? ಮೈನಸ್ ಟೂ ಆಗುತ್ತೆ. A is equal to ಐದರಲ್ಲಿ ಎರಡು ಹೋದ್ರೆ ಎಷ್ಟು ಉಳಿತು? ಮೂರು ಉಳಿತು. ಎ ಬೆಲೆ ಸಿಕ್ತು ನಮಗೆ ಅಲ್ವಾ? ಸೊ ಈಗ ನಾವು ಏನ್ ಮಾಡ್ಬೋದು ಅಂತಂದ್ರೆ ಎ ಕಂಡಿಡ್ಕೊಂಡ್ವಿ, ಡಿ ಕಂಡಿಡ್ಕೊಂಡ್ವಿ. ಅವ್ರು ಏನ್ ಕ್ವಶನ್ ಕೇಳಿದಾರೆ? ಸಮಾನಾಂತರ ಶ್ರೇಣಿಯನ್ನು ಕಂಡುಹಿಡಿಯಿರಿ. ಆದರೆ ಸಮಾನಾಂತರ ಶ್ರೇಣಿ ಕಂಡುಹಿಡಿಬೇಕು. ಈಗ ಸಮಾನಾಂತರ ಶ್ರೇಣಿಯನ್ನು ಕಂಡುಹಿಡಿಯುವಂತಹ ಸಾಮಾನ್ಯ ಸೂತ್ರ ನಿಮ್ಗೆ ಗೊತ್ತಿದೆ ಅಲ್ವಾ? ಯಾವ್ದದು? A comma A plus D, A plus two D, A plus three D ಅಲ್ವಾ? ಡಾಟ್ ಡಾಟ್ ಸೂತ್ರ ಹಾಕಿದ್ದೀನಿ. ಎ ಗೆ ಮೂರು, ಎ ಪ್ಲಸ್ ಡಿ ಅಂದ್ರೆ ಡಿ ಬೆಲೆ ಒಂದಿದೆ, three plus one, three plus two into D, D ಅಂದ್ರೆ ಒಂದು, ಕಾಮ ಎ ಅಂದ್ರೆ ಮೂರು ಪ್ಲಸ್ ಮೂರು ಇಂಟು ಡಿ ಅಂದ್ರೆ ಒಂದು. ಓಕೆ, ಸೊ ಮೂರು ಹಂಗೆ ಬರ್ಕೊಂಡಿದ್ದೀನಿ, ಮೂರು ಪ್ಲಸ್ ಒಂದು ನಾಲ್ಕು ಬರ್ಕೊಂಡಿದ್ದೀನಿ, ಮೂರು ಪ್ಲಸ್ ಎಡವಂದ್ಲೆ ಎರಡು ಬರ್ಕೊಂಡಿದ್ದೀನಿ, ಮೂರು ಪ್ಲಸ್ ಮೂರು ಮೂರು ಬರ್ಕೊಂಡಿದ್ದೀನಿ, ಪ್ಲಸ್ ಬರ್ಕೊಂಡಿದ್ದೀನಿ, ಮೂರ ಒಂದ್ಲೆ ಮೂರು. ಓಕೆ, ಸೊ ಮೂರಕ್ಕೆ ಮೂರು ಹಂಗೆ ಇಟ್ಕೊಂಡಿನಿ, ನಾಲ್ಕು ಇಟ್ಕೊಂಡಿನಿ, ಮೂರು ಪ್ಲಸ್ ಎರಡು ಕೂಡ್ಸಿದ್ರೆ ಎಷ್ಟಾಗುತ್ತೆ? ಐದಾಗುತ್ತೆ. ಮೂರು ಮೂರು ಕೂಡ್ಸಿದ್ರೆ ಆರಾಗುತ್ತೆ. ಇಲ್ಲಿ ನೆನ್ಪಿಟ್ಕೊಳ್ರಿ, ಲೆಕ್ಕ ಮಾಡುವಾಗ ನಿಮಗೆ ಗೊತ್ತಿರುತ್ತೆ, ನಿಮಗೆಲ್ಲ ಗೊತ್ತಿರುತ್ತೆ, ಜಾಣ್ರು ಇರ್ತೀರಾ. ಆದ್ರೆ ಏನ್ ಮಾಡ್ತೀರಾ, ಲೆಕ್ಕ ಮಾಡೋ ಅವಸರದಲ್ಲಿ ಮೂರು ಪ್ಲಸ್ ಮೂರು ಮಾಡೋ ಬದಲು ಮೂರು ಮೂರ್ಲೆ ಒಂಬತ್ತು ಬರೋ ಚಾನ್ಸಸ್ ಇರುತ್ತೆ. ಸ್ವಲ್ಪ ಕೇರ್ಫುಲ್ ಆಗಿ ನೋಡಿ. ಇಲ್ಲಿ ಮೂರು ಪ್ಲಸ್ ಮೂರನ್ನ ಕೂಡಿಸಿ ಆರು ಇಡಬೇಕು, ಈಗ ಗೊತ್ತಾಗುತ್ತೆ. ಬಟ್ ಲೆಕ್ಕ ಮಾಡೋ ಇದ್ರೊಳಲ್ಲಿ ಸೊ ಒಂದೊಂದ್ಸಲ ನೈನ್ ಅಂತ ಬರೆದ್ ಬಿಡ್ತೀರಾ, ಸ್ವಲ್ಪ ಕೇರ್ಫುಲ್ ಆಗಿ. ಓಕೆ ಓಕೆ ನೆಕ್ಸ್ಟ್ ಉದಾಹರಣೆ ಲೆಕ್ಕ ನೋಡೋಣ. ಆರು ಉದಾಹರಣೆ ಲೆಕ್ಕ ಆರು. ಓಕೆ, ಇಲ್ಲಿ ನೋಡಿದೆ ಮುನ್ನೂರ ಒಂದು. ಓಕೆ, ಮುನ್ನೂರ ಒಂದು ಇದು ಐದು ಕಾಮ ಹನ್ನೊಂದು ಕಾಮ ಹದಿನೇಳು ಕಾಮ ಹದಿಮೂರು ಡಾಟ್ ಡಾಟ್ ಈ ಸಂಖ್ಯಾಪಟ್ಟಿಯ ಪದವಾಗಿದೆಯೇ ಪರೀಕ್ಷಿಸಿ. ಇಲ್ಲಿ ಶ್ರೇಣಿ ಕೊಟ್ಟಿದಾರ, ಈ ಶ್ರೇಣಿ ಒಳಗ ಮುನ್ನೂರ ಒಂದು ಐತೋ ಇಲ್ಲ ಅಂತ ಚೆಕ್ ಮಾಡ್ಬೇಕು, ಪರೀಕ್ಷೆ ಮಾಡ್ಬೇಕು, ಆಯ್ತಾ ಅಥವಾ ಇಲ್ಲ ಅಂತ ಹೇಳಿ. ಓಕೆ, ಸೊ ಈಗ ಶ್ರೇಣಿ ಕೊಟ್ಟಿದ್ದಾರೆ ಅಂದ ತಕ್ಷಣ ನಾವು ಯಾವುದು ಒಂದು ಶ್ರೇಣಿ ಕೊಟ್ಟಿದ್ದಾರೆ ಅಂದ್ರೆ ನಮ್ಗೆ ಏನೇನು ಸಿಗುತ್ತೆ ಅಂತ ನಿಮ್ಗೆ ಆಲ್ರೆಡಿ ಗೊತ್ತಿದೆ. ಸೊ ಎ ಸಿಗುತ್ತೆ, ಡಿ ಸಿಗುತ್ತೆ. ಫಸ್ಟ್ ಎ ಬರ್ಕೊಂಡ್ಬಿಡೋಣ. ಓಕೆ, ಮೊದಲನೇ ಪದ ಎ is equal to ಎಷ್ಟಿದೆ? ಐದಿದೆ ಅಲ್ವಾ? ಮೊದಲನೇ ಪದ ಐದು. D is equal to A two minus A one ಅಲ್ವಾ? ಎ ಟು ಎಷ್ಟಿದೆ? ಹನ್ನೊಂದಿದೆ. ಎ ಒನ್ ಐದಿದೆ. ಹನ್ನೊಂದರಾಗ ಐದು ಹೋದ್ರೆ ನಮ್ಗೆ ಎಷ್ಟು ಸಿಗುತ್ತೆ? ಆರು. ಓಕೆ, ಸೊ ಇನ್ನೊಂದು ಇನ್ನೊಂದು ಡಿ ಹಂಗೆ ಸುಮ್ಮನೆ ಜನರಲ್ ಚೆಕ್ ಮಾಡಿ. A three minus A two, A three ಅಂದ್ರೆ ಹದಿನೇಳು ಮೈನಸ್ ಹನ್ನೊಂದು, ಹದಿನೇಳರಾಗ ಹನ್ನೊಂದು ಹೋದ್ರೆ ಎಷ್ಟು ಸಿಗುತ್ತೆ ನಮಗೆ? ಮತ್ತು ಆರು ಸಿಗುತ್ತೆ. ಓಕೆ, ಎ ಸಿಕ್ತು, ಡಿ ಸಿಕ್ತು. ಎ ಮತ್ತೆ ಡಿ ಆಗಿದ್ಮೇಲೆ ನೆಕ್ಸ್ಟ್ ನೋಡಿ ಅವ್ರು ಏನ್ ಕೊಟ್ಟಿದ್ದಾರೆ ಎಲ್ಲ ಬರ್ಕೊಂಡು, ಇದೇನೋ ಮುನ್ನೂರ ಒಂದ್ ಇದೆಯಲ್ಲ ಅದೇನು ಅಂತ ಹೇಳಿ ಅಂದ್ರ ಎ ಎನ್ ಅಂದ್ರೆ ಎನ್ನನೇ ಪದ ಕೊಟ್ಟಿದ್ದಾರೆ ಅಂತ, ಎ ಎನ್ ಕೊಟ್ಟಿದ್ದಾರೆ ಅಂತ ನೋಡಿ. ಎನ್ನನೇ ಪದ, ಅದೆಷ್ಟನೇ ಪದ ಅಂತ ನಮಗೆ ಗೊತ್ತಿಲ್ಲ, ಅದು ಎ ಎನ್ ಕೊಟ್ಟಿದ್ದಾರೆ. A N is equal to ಮುನ್ನೂರ ಒಂದು ನೆನ್ಪಿಟ್ಕೊಳ್ರಿ, ಕರೆಕ್ಟಾಗಿ ನೋಡ್ಕೊಳ್ರಿ. ಮುನ್ನೂರ ಒಂದ್ ಏನದು? A N, A N is equal to ಮುನ್ನೂರ ಒಂದು ಇದನ್ನ ಕೊಟ್ಟಿದ್ದಾರೆ. ಓಕೆ, ಈಗ ನೆಕ್ಸ್ಟ್ ನಾವು ಸೂತ್ರ ಹಾಕ್ಬೇಕು. ಸೂತ್ರ ಗೊತ್ತಿದೆ ಅಲ್ಲ ನಿಮಗೆ? ಓಕೆ, ಈಗ ಸೂತ್ರ ಹಾಕಿ. ಸೂತ್ರ ಗೊತ್ತಿದೆಯಲ್ಲ, A N is equal to A plus N minus One into D. Okay, A N ಅಂದ್ರೆ ಎಷ್ಟು ಅಂತ ಹೇಳಿದೆ? ಸೊ ಮುನ್ನೂರ ಒಂದು. ಎ ಎನ್ ಅಂದ್ರೆ ಎಷ್ಟು ಕೊಟ್ಟಿದ್ದಾರೆ? ಮುನ್ನೂರ ಒಂದು ಕೊಟ್ಟಿದ್ದಾರೆ. ಎ ಅಂದ್ರೆ ಎಷ್ಟು? ಮೊದಲನೇ ಪದ ಐದು ಕೊಟ್ಟಿದ್ದಾರೆ. ಪ್ಲಸ್ ಎನ್ ನಮಗೆ ಗೊತ್ತಿಲ್ಲ, ಅದನ್ನೇ ಕಂಡುಹಿಡಿಬೇಕು. ಎಷ್ಟನೇ ಪದ ಅನ್ನೋದು ಗೊತ್ತಿಲ್ಲ, ಹತ್ತನೇ ಪದನೋ ಹದಿನೈದನೇ ಪದನೋ ಇಪ್ಪತ್ತನೇ ಪದನೋ ಗೊತ್ತಿಲ್ಲ, ಎನ್ ಗೊತ್ತಿಲ್ಲ, ಕಂಡುಹಿಡಿಬೇಕು. N minus one into D. Okay, ಇಲ್ಲಿ ಎ ಕೊಟ್ಟಿದ್ದಾರೆ, ಎ ಕೊಟ್ಟಿದ್ದಾರೆ, ಡಿ ಕೊಟ್ಟಿದ್ದಾರೆ, ಎ ಎನ್ ಕೊಟ್ಟಿದ್ದಾರೆ. ಮತ್ತೆ ಏನ್ ಕಂಡುಹಿಡಿಬೇಕು ಅನ್ನೋದು ಬರ್ಕೊಂಡಿರ್ಲಿಲ್ಲ ಅಲ್ವಾ? ಎನ್ ಕಂಡುಹಿಡಿಬೇಕು. ಓಕೆ, ಎನ್ ಎನ್ ಸಿಕ್ತು ಅಂದ್ರೆ ಅದು ಆ ಶ್ರೇಣಿಯಲ್ಲಿ ಬರುತ್ತೆ ಅಲ್ಲ ಅಂತ ಹೇಳಿ ಗೊತ್ತಾಗ್ಬಿಡುತ್ತೆ. ಓಕೆ, ಸೊ ನೆಕ್ಸ್ಟ್ ಇದಾಗಿ ಮೇಲೆ ಏನ್ ಮಾಡ್ತೀವಿ? ಸಿಂಪ್ಲಿಫಿಕೇಶನ್, ಸರಳ ಅಂದ್ರೆ ಸಂಕ್ಷೇಪಿಸಬೇಕು. ಓಕೆ, ಮುನ್ನೂರ ಒಂದು is equal to ಐದು ಹೆಂಗೆ ಹಂಗೆ ಬರ್ಕೊಳ್ರಿ, ಪ್ಲಸ್ ಈ ಡಿ ಅನ್ನ ಎನ್ ಜೊತೆಗೆ ಗುಣಾಕಾರ ಮಾಡಬೇಕು. ಡಿ ಕೊಟ್ಟಿದಾರಲ್ವಾ, ಡಿ ಬರ್ಕೊಂಡೇ ಇಲ್ಲ ನೋಡಿ, ಡಿ ಎಷ್ಟಿದೆ? ಸಿಕ್ಸ್ ಇದೆ. ಓಕೆ, ಸಿಕ್ಸ್. ನೆಕ್ಸ್ಟ್ ಮಲ್ಟಿಪ್ಲಿಕೇಶನ್ ಮಾಡಿ, ಆರು ಇಂಟು ಆರು ಇಂಟು ಎನ್ ಆರು N plus into minus minus ಆರ ಒಂದ್ಲೆ ಆರು. ಓಕೆ, ಸೊ ನೆಕ್ಸ್ಟ್ ಐದು ಪ್ಲಸ್ ಆರು ಎನ್ ಮೈನಸ್ ಆರು ಮುನ್ನೂರ ಒಂದು ಹೆಂಗೆ ಹಂಗೆ ಬರ್ಕೊಳ್ಳಿ. ನೆಕ್ಸ್ಟ್ ಇವೆರಡನ್ನ ಏನ್ ಮಾಡಿ, ಇದನ್ನ ಮತ್ತೆ ಇದನ್ನ ಏನ್ ಮಾಡಿ ಕಳೀರಿ. ಇಲ್ಲಿ ಮೈನಸ್ ಇದೆ, ಇಲ್ಲಿ ಪ್ಲಸ್ ಇದೆ. ಸೊ ಕಳೆದ್ರೆ ನಮ್ಗೆ ಏನ್ ಸಿಗುತ್ತೆ? ಒಂದ್ ಸಿಗುತ್ತೆ ಅಲ್ವಾ? ಆರು ಏನ್ ಹೆಂಗೆ ಹಂಗೆ ಬರ್ಕೊಳ್ರಿ. ಸೊ ಇಲ್ಲಿ ಕಳೆದ್ರೆ ಆರಾಗ ಐದು ಹೋದ್ರೆ ಒಂದು, ಎಂತ ಒಂದು ಪ್ಲಸ್ ಒಂದ ಮೈನಸ್ ಒಂದ, ಆರು ದೊಡ್ಡದು, ಅದ್ರ ಚಿಹ್ನೆ ಮೈನಸ್ ಇದೆ, ಮೈನಸ್ ಒಂದು. ಸೊ ಮುನ್ನೂರ ಒಂದು. ಓಕೆ, ನನಗೆ ಎನ್ ಅಷ್ಟೇ ಬೇಕಲ್ವಾ? ಈ ಮೈನಸ್ ಒನ್ ಅನ್ನ is equal ಈ ಕಡೆ ಬರ್ಕೋಬೇಕು. Is equal ಈ ಕಡೆ ಬರ್ಕೊಂಡಾಗ ಮೈನಸ್ ಒನ್ ಏನಾಗುತ್ತೆ? ಪ್ಲಸ್ ಒನ್ ಆಗುತ್ತೆ. ಸೊ ಮುನ್ನೂರ ಒಂದು ಪ್ಲಸ್ ಒಂದು is equal to ಆರು ಎನ್ ಆಗುತ್ತೆ. ಕೂಡ್ಸಿದ್ರೆ ಎಷ್ಟಾಗುತ್ತೆ? ಮುನ್ನೂರ ಎರಡು is equal to ಆರು ಎನ್. ನನಗೆ ಬೇಕಾಗಿರೋದು ಎನ್ ಅಷ್ಟೇ. ಸಿಕ್ಸ್ ಅನ್ನು ಈ ಕಡೆ ತಗೊಂಡ್ಬರ್ಬೇಕು. ಇಲ್ಲಿ ಏನಿಲ್ಲ ಅಂದ್ರೆ ಇಂಟು ಇರುತ್ತೆ. Is equal to ಈ ಕಡೆ ಬಂದಾಗ ಏನಾಗುತ್ತೆ? ಅದು ಡಿವೈಡೆಡ್ ಬೈ ಆಗುತ್ತೆ. ಮುನ್ನೂರ ಎರಡು ಡಿವೈಡೆಡ್ ಬೈ ಆರು ಎನ್. ಓಕೆ, ನೋಡ್ಬೇಕು ಇದು ಹೋಗುತ್ತಾ, ಒಂದೇ ಟೇಬಲಲ್ಲಿ ಹೋಗುತ್ತೇನೋ ಅಂತ ನೋಡ್ಬೇಕು. ಹೋಗುತ್ತೆ, ಮೂರು ಟೇಬಲಲ್ಲಿ ಹೋಗುತ್ತೆ. ಮೂರ ಮೂರು ಟೇಬಲಲ್ಲಿ ಹೋಗಲ್ಲ, ಇದು ಹೋಗುತ್ತೆ, ಬಟ್ ಇದು ಹೋಗಲ್ಲ. ಮೂರು ಟೇಬಲಲ್ಲಿ ಹೋಗಲ್ಲ, ಎರಡು ಟೇಬಲ್ ಹೋಗುತ್ತೆ. ಅಂದ್ರೆ ಎರಡರ ಮಗ್ಗಿ ಎರಡು ಮೂರ್ಲೆ ಆರು, ಎರಡ ಒಂದ್ಲೆ ಎರಡು, ಮೂರ ಎರಡು ಹೋದ್ರೆ ಒಂದು ಉಳಿತು, ಒಂದ್ರ ಮುಂದೆ ಸೊನ್ನೆ ತಗೊಂಡ್ರೆ ಎಷ್ಟಾಗತ್ತೆ? ಹತ್ತಾಗುತ್ತೆ. ಎರಡು ಐಲೆ ಹತ್ತು, ಎರಡ ಒಂದ್ಲೆ ಎರಡು. ಓಕೆ, ನಿಮಗೆ ಗೊತ್ತಿಲ್ಲ, ಗೊತ್ತಾಗುತ್ತೆ ಅನ್ಕೊಂಡಿ. Okay, so N is equal to ನೂರ ಐವತ್ತೊಂದು ಡಿವೈಡೆಡ್ ಬೈ ಮೂರು. ಓಕೆ, ಸೊ ಇಲ್ಲಿ ಶ್ರೇಣಿಯಲ್ಲಿ ಏನಾಗಿದೆ ನೋಡಿ, ಇಲ್ಲೆಲ್ಲ ಪೂರ್ಣಾಂಕಗಳದ ಹೌದಾ, ಪೂರ್ಣ ಸಂಖ್ಯೆಗಳದ, ಪೂರ್ಣಾಂಕಗಳೆಲ್ಲ ಪೂರ್ಣ ಪೂರ್ಣ ಸಂಖ್ಯೆಗಳದ ಹೌದಾ, ಐದು, ಹನ್ನೊಂದು, ಹದಿನೇಳು, ಹದಿಮೂರು ಬಂದ್ರೆ ಇದೇ ಶ್ರೇಣಿ ಬರಬೇಕು. ಆದ್ರೆ ಇಲ್ಲೇನಾಗಿದೆ, ಸೊ ಭಾಗಲಬ್ಧ ರೂಪದಲ್ಲಿ ಪಿ ಬೈ ಕ್ಯೂ ರೂಪದಲ್ಲಿ ಒಂದ್ ನೂರ ಐವತ್ತೊಂದು ಡಿವೈಡೆಡ್ ಬೈ ಮೂರು. ಓಕೆ, ಇದನ್ನ ಬಾಗ್ಸಿದ್ರೆ ಮತ್ತು ದಶಮಾಂಶ ಬರುತ್ತೆ. ಸೊ ಹಾಗಾಗಿ ಈ ಸಂಖ್ಯೆ ಅಥವಾ ಈ ಎನ್ನನೇ ಪದ ಅಂದ್ರೆ ಯಾವುದು ಇದು ಅಂದ್ರೆ ಮುನ್ನೂರ ಒಂದು ಈ ಶ್ರೇಣಿಯಲ್ಲಿ ಈ ಪಟ್ಟಿಯಲ್ಲಿ ಬರೋದಿಲ್ಲ. ಓಕೆ, ಈ ಮೇಲಿನ ಸಂಖ್ಯಾ ಪಟ್ಟಿಯಲ್ಲಿ ಅದು ಇಲ್ಲ, ಬರೋದಿಲ್ಲ ಅಂದ್ರೆ ಆ ಸಂಖ್ಯೆ ಇಲ್ಲ ಅಂತ ಹೇಳಿ ಹೇಳ್ಬೇಕು.
Okay, are you understanding? ಎರಡು ಉದಾಹರಣೆ ಲೆಕ್ಕಗಳನ್ನ ಎಕ್ಸ್ಪ್ಲೈನ್ ಮಾಡಿದ್ದೀನಿ. I hope understanding ನಿಮಗೆ ಅರ್ಥ ಆಗೈತೆ ಅನ್ಕೊಂಡಿದ್ದೀನಿ. If you like my channel, please subscribe. Okay, thank you for supporting me. Okay, ಇದೇ ತರ ನನಗೆ ಸಪೋರ್ಟ್ ಮಾಡ್ತಾ ಇರಿ.